ಹಲೋ ಎಲ್ಲರೂ ಹೆಂಗಿದ್ದೀರಿ? ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂತೂ ಇಂತೂ ನಾನು ಇವತ್ತು ಒಂದೇದು ಟೆಸ್ಟಿಂಗ್ ಸೀರೀಸ್ ಅಂತ ಶುರು ಮಾಡ್ಲಿಕತ್ತೀನಿ. So today is test one of my vlog. Okay, so ಇದ್ರಾಗ ಏನು ಎಂತ ಹೆಂಗೆ ಅಂದ್ರೆ ನಾನು ಕಲೀಲಿಕತ್ತೀನಿ. ಸೊ ನನ್ನ ಜೊತೆ ಈಗ ನನ್ನ ಹತ್ರ ಡಿವೈಸಸ್ ಅವ, ನನ್ನ ಹತ್ರ ಎಡಿಟಿಂಗಿಗೆ ಏನೇನು ಬೇಕು ಅದು ಡಿವೈಸ್ ಅದ, ವ್ಲಾಗಿಗೆ ಏನು ಬೇಕು ಅದು ಡಿವೈಸ್ ಅದ. I have a best better phone. So all the things which I wanted ಎಲ್ಲ ಕಲೆಕ್ಷನ್ ಮಾಡೇನೀಗ. ಸೊ ನಂದು ಒಂದು ಆಸೆ ಏನಿತ್ತಂದ್ರೆ, ಸೊ ನಂದು ಫಸ್ಟ್ video ಫುಲ್ ಟ್ರೈಲರ್ ಹೆಂಗಿರ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ಒಳಗೆಲ್ಲ ನಂದು ಹಳೇದು ಟ್ರಾವೆಲಿಂಗ್ ವೀಡಿಯೋಸಿದ್ದು ಒಂದು ಹಿಂಗೆ ಝಲಕ್ ಹಿಂಗೆ ಬಂದು ಹೋಗ್ಬೇಕು, ನಂದು ಚಾನೆಲ್ ನೇಮ್ ಫುಲ್ ಹಿಂಗೆ ಸೆಂಟರಿಗೆ ಬರ್ಬೇಕು, ಆಮೇಲೆ ಇಲ್ಲಿಂದ ಅದನ್ನು ಮ್ಯಾಲೆ ಹಿಂಗೆ ಹೋಗ್ಬೇಕು, ಮತ್ತು ಕೆಳಗೆ ಬರ್ಬೇಕು, ಬ್ಯಾಕ್ಗ್ರೌಂಡಿಗೆ ಹೋಗ್ಬೇಕು, ಈ ಸೈಡ್ ಇಲ್ಲಿ ಇರ್ಬೇಕು, ಸೊ ಅದೆಲ್ಲರಿಗೂ ಕಾಣ್ಬೇಕು. ಆಮೇಲೆ ನಾನು ಒಂದು ಸ್ವಲ್ಪ ಅಡ್ವೆಂಚರಸ್ ಸ್ಪೋರ್ಟ್ಸ್ ಎಲ್ಲ ಮಾಡೇನಿ. ಸೊ ಅದರದ್ದು ವೀಡಿಯೋಸ್ ಎಲ್ಲ ನಾ ಮಾತಾಡೋ ಮುಂದಾಗ ನಂದು ವಾಯ್ಸ್ ಹಿಂದಿರ್ಬೇಕು, ಅದರದ್ದು ಸ್ಕ್ರೀನ್ ಶಾಟ್ ಅಥವಾ ಅದರದ್ದು ಇಮೇಜ್ ಮುಂದಿರ್ಬೇಕು, ಅದರದ್ದು ವೀಡಿಯೋಸ್ ಇರ್ಬೇಕು. ಸೊ ಹೀಗೆಲ್ಲ ಇತ್ತು. ಅದೆಲ್ಲ ಆಸೆ ಮಾಡ್ಕೋತ ಮಾಡ್ಕೋತ ವಿಚಾರ ಮಾಡಿ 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 ನಂಗೆ ಗೊತ್ತಾಗ್ತಿದೆ ಎಡಿಟಿಂಗ್ ಆಗಂಗಿಲ್ಲ, ನಾ ಹಿಂಗೆ ಬಿಟ್ರೆ ಡೈಲಿ ಒಂದಿನ ಒಂದಿನ ವೇಸ್ಟ್ ಆಕೋತ ಒಂದಿನ ಹೋತು, ವಾರ ಹೋತು, ತಿಂಗಳಾತು, ವರ್ಷ ಆತು. ಎಷ್ಟು ವರ್ಷ ಆತಂದ್ರೆ ನಾನು ಇದನ್ನು ಮಾಡ್ಬೇಕು ಅನ್ಕೋತ I think two thousand thirteen ಫೋರ್ಟೀನಿಗೆ ನಂದು ಯೂಟ್ಯೂಬ್ ಚಾನಲ್ ಶುರು ಆಗಿದೆ. ಓಕೆ, ನಾ ಇವತ್ತು ಹಿಂದೆ ನಿನ್ನೆ ಹೋದ ವರ್ಷ ಕೊರೋನಾಗ ಶುರು ಮಾಡಿಲ್ಲ. ನಂದು ಯೂಟ್ಯೂಬ್ ಚಾನಲ್ ಶುರು ಆಗಿದೆ ಟೂ ತೌಸಂಡ್ ಫೋರ್ಟೀನಿಗೆ, almost like thirteen September most probably two thousand thirteen ಸೆಪ್ಟೆಂಬರಿಗೆ ಶುರು ಆಗಿರ್ಬೇಕು. ಅವತ್ತಿಂದ ಇವತ್ತಿನ ತನಕ ಸಿಕ್ಸ್ಟಿ ಸೆವೆನ್ ವೀಡಿಯೋಸ್. ಸೊ ಅದ್ರಾಗ ಸ್ವಲ್ಪ I think half of ಒಂದು ಥರ್ಟಿ ಶಾರ್ಟ್ಸ್ ಇರ್ಬೇಕು and in thirty seven videos ಇರ್ಬೇಕು. So I think till date I have one lakh thirty thousand plus views, a lot of shares, lot of likes. In that only one video which is having more than one lakh views. So rest in other videos, shorts ಎಲ್ಲ ಸೇರಿ ನಲ್ವತ್ತು ಸಾವಿರ ವ್ಯೂ, ಒಂದು video ಒಂದು ಲಕ್ಷ ವ್ಯೂ. ಓಕೆ, ಸೊ ನಂದು ಜರ್ನಿ ಹೆಂಗೆ ಶುರು ಆಗಿತ್ತು two thousand thirteen or fourteen ಆ ಟೈಮಿಗೆ ಅಂದರೆ, ಸೊ ನನಗೆ ಗೊತ್ತಿರೋರೊಬ್ಬರು ಅವ್ರು ತಮ್ಮ ಚಾನಲ್ ಶುರು ಮಾಡಿದ್ರು. ಸೊ ಅವರು ಹೇಳಿದ್ರು ನನಗೆ ಇದೆಲ್ಲ ಮಾಡಿದ್ರೆ ರೊಕ್ಕ ಬರ್ತದೆ. ಸೊ ಅವಾಗಿಂದ ಯೂಟ್ಯೂಬ್ ಹೆಂಗಿತ್ತಂದ್ರೆ ಫಸ್ಟ್ video ಫಸ್ಟ್ ಡೇಯಿಂದ ನಿಮ್ಗೆ ಮಾನಿಟೈಸೇಷನ್ ಶುರು ಆಗ್ತಿತ್ತು. ಅವಾಗಿನ ವ್ಯೂಸ್, ಸಬ್ಸ್ಕ್ರೈಬರ್ಸ್ ಅವೇನಿರಲಿಲ್ಲ. First day first video upload ads ಬರ್ತಿರ್ತವೆ. So ಅದು ಆ್ಯಡ್ಸ್ ಎಷ್ಟು ನೋಡ್ತಾರೆ ಅದ್ರ ಜನ್ರೇಷನ್ ಆ್ಯಡ್ಸೆನ್ಸ್ನಾಗ ತೋರಿಸ್ತಿತ್ತು, ಬರ್ತಿತ್ತು, ಅದೆಲ್ಲ ಆಗ್ತಿತ್ತು. ಓಕೆ, ಈಗ ಭಾಳ ಚೇಂಜ್ ಆಗ್ಯದ. ಸೊ ನಾ ಅವಾಗಿಂದ ಕ್ಯಾಮ್ರಾ ಇರ್ತೈತಲ್ಲ, ಸೊ ಒಂದು T not D S L R, D S L ಆರ್ಗಿಂತ ಮ ಇನ್ನೂ ಒಂದು ಸಣ್ಣ ಸಣ್ಣ ಕ್ಯಾಮ್ರಾ ಬರ್ತಿದ್ದವು ಹ್ಯಾಂಡಿ. ಸೊ ಓಕೆ, ಅವ ಅದರಲ್ಲೇ ಶುರು ಮಾಡಿದ್ದೆ ನಾನು. ಸೊ ಅದರಿಂದ ಶುರು ಮಾಡಿ ಆಮೇಲೆ I bought the best phone in two thousand fifteen end ಅನ್ಕೋತೀನಿ. So that's the first phone way which they had two cameras at the back. Okay, so ಯಾವುದಂತ ಗೆಸ್ ಮಾಡಿ ಕಮೆಂಟ್ ಮಾಡಿರಿ. At that time I bought the my first phone which everyone wants to buy in at least once in a lifetime. So ಅದು ಫೋನ ನಾನು ಟೂ ತೌಸಂಡ್ ಫಿಫ್ಟೀನಾಗ ತೊಗೊಂಡಿದ್ದೆ. ಎದಕ್ಕೆ ಇದೇ vlog ಮಾಡೋಣ, ಸೊ ಅಲ್ಲೇ ಹೋಗಿ ಶೂಟ್ ಮಾಡೋಣ, ಅದು ಪ್ಲೇಸದ್ದು ಹಾಕೋಣ, ಹಂಗೆ ಹಿಂಗೆ ಅಂತ. ಸೊ ಅದು ತೊಗೊಂಡೆ. So at that time only it was it had a four K as well, four K ಕೆಪಾಸಿಟಿನೂ ಇತ್ತು ಶೂಟ್ ಮಾಡಲಿಕ್ಕೆ. ಓಕೆ, ಸೊ ಅದರಲ್ಲೇ ಶೂಟ್ ಮಾಡಿದೆ. ಒಂದೆರಡು video ಅದ್ರದ್ದು ಅವ. Example I think Taj, not Taj Mahal, Gol ಗುಂಬಜದ್ದು ಒಂದು video ಅಪ್ಲೋಡ್ ಮಾಡೀನಿ. ಸೊ ಅದು ಅದು ಮೊಬೈಲೇ ಶೂಟ್ ಮಾಡಿದ್ದೆ. ಅದಾದಮೇಲೆ ಇನ್ನೊಂದೆರಡು video ಒಂದು ಸೀತ್ನಿದದ, ಸೊ ಅದು video ಅದರಲ್ಲೇ ಶೂಟ್ ಮಾಡಿದ್ದದ. ಸೊ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನಾ ಅಂದ್ಕೊಂಡೆ ಇದೆ ಮಸ್ತ್ ಮಾಡ್ಬೋದು ಇನ್ನೇನು ಅಂತ. ಬಟ್ ಆವಾಗ ನನ್ನ ಪ್ರೊಫೆಷ್ನಲ್ ಕರಿಯರು ಶುರು ಆಗ್ಲಿಕತ್ತಿತ್ತು ಅದೇ ಟೈಮಿಗೆ, ಲೈಕ್ ಆಲ್ಮೋಸ್ಟ್ ಶುರು ಆಗಿತ್ತು. ಬಟ್ it was ಇನ್ನು ಮುಂದೆ ಹೆಂಗೆ ಇಲ್ಲೇ ಇದ್ರೆ ಆಗಂಗಿಲ್ಲ, ಕಂಪ್ನಿ ಚೇಂಜ್ ಮಾಡ್ಬೇಕು. ಸೊ ಅವೆಲ್ಲ ಪ್ರೊಸೆಸ್ ಶುರು ಆಗಿದ್ದು. ಬಟ್ ಮೀನ್ ವೈಲ್ ಅದು ಮೊಬೈಲ್ ತೊಗೊಂಡ್ಮೇಲೆ video ಎಲ್ಲ ಶೂಟ್ ಮಾಡಿದ್ದೆ, ಬಟ್ ಎಡಿಟಿಂಗ್ ಮಾಡಬೇಕಲ್ಲ, ಎಡಿಟಿಂಗ್ ಎದ್ರಾಗ ಮಾಡೋದು ಅಂತ ಅದು ಗೊತ್ತಾಗಲಿಲ್ಲ ಅವಾಗ. ಓ ಹೌದಲ್ಲ, video ಅಂತೂ ಮಸ್ತ್ ಬರ್ಲಿತ್ತ, ಫೋಟೋಸ್ ಅಂತೂ best ಕ್ವಾಲಿಟಿ ಇದು, ಈ ಕ್ವಾಲಿಟಿ ಅಂತೂ ಚಾನ್ಸೇ ಇಲ್ಲ ಯಾರ ಕಡೆ. ಸೊ ನನ್ನ ಹತ್ರ at right time right device ಇತ್ತು. ಸೊ ಅದನ್ನು ಚಾನಲೈಸ್ ಮಾಡಲಿಕ್ಕೆ I wanted something to edit. So ಎಡಿಟಿಂಗಿಗೆ ಏನು ಪಿ ಸಿ ಬೇಕಾ ಇಲ್ಲ ಲ್ಯಾಪ್ಟಾಪ್ ಬೇಕಾ? ಸೊ ಅದು ಲ್ಯಾಪ್ಟಾಪ್ ಮತ್ತು ಪಿ ಸಿ ಏನಿರಬೇಕು, best ಕಾನ್ಫಿಗ್ರೇಷನ್ ಇರ್ಬೇಕು. ಯಾಕೆ best, ಎಲ್ಲ best ಇರ್ಬೇಕು ನಮ್ಮ ಹತ್ರ, ನನ್ನ ಹತ್ರ ಎಲ್ಲ best ಬೇಕು ನನಗೆ. ಯಾಕೆ ನಾನು ಮಸ್ತ್ video ಎಡಿಟ್ ಮಾಡ್ಬೇಕು, ನನ್ನಂಗೆ ಯಾರೂ ಮಾಡೋಂಗೇ ಇಲ್ಲ, ಅದೇ ಮೈಂಡ್ಸೆಟ್ನಾಗ ಎಲ್ಲ best ಬೇಕಂತ ತಗೋ ತೊಗೋಬೇಕು ತೊಗೋಬೇಕು ಅನ್ನೋಷ್ಟ್ರಾಗ. ಸೊ ಒಂದು best configuration gaming laptop two thousand ಸಿಕ್ಸ್ಟೀನಿಗೆ by ಮಾಡಿದೆ ನಾನು. ಎದಕ್ಕೆ ಎಡಿಟಿಂಗ್ ಮಾಡ್ಬೇಕಂತ. ಅದ್ರಾಗ ಏನು ಎಷ್ಟು ಎಡಿಟ್ ಮಾಡಿದೆ ಗೊತ್ತೇನ, ಮೂರು video ಭಾಳ ಅಂದ್ರೆ ಒಂದು ಆಗಿನ ಕಾಲದಾಗ. ಬಟ್ ಈಗಿನ ಕಾಲದಾಗ till date twenty twenty five ಇವತ್ತಿಂದ ಡೇಟ್ ಏನದಲ್ಲ, ಸೊ ಇವತ್ತಿನ ತನಕ ಭಾಳ ಅಂದ್ರೆ ಒಂದು ಹತ್ತು video ಎಡಿಟ್ ಮಾಡಿರ್ಬೋದು ಅದ್ರಾಗ ಮ್ಯಾಕ್ಸಿಮಮ್ ಹೇಳಿ ಅದನ್ನು. ಓಕೆ.
ಅಷ್ಟು ಎಡಿಟ್ ಮಾಡಿ ಸಾಧನೆ ಮಾಡಿ ಅವನು ಯೂಟ್ಯೂಬ್ನಾಗ ಹಾಕಿದ್ದೆ. ಸೊ ಅಲ್ಲಿವರೆಗೂ ಇಷ್ಟೆಲ್ಲ ಮಾಡಿ ಅದು ಫಸ್ಟ್ ಗೆಜೆಟ್ ಬೈ ಮಾಡಿದೆ. So this is one laptop, second gadget. So ಇದೆಲ್ಲ ಮಾಡೋತನ ಪ್ರೊಫೆಷ್ನಲ್ ಕರಿಯರ್ದು ಸ್ವಿಚ್ ಆಗೋ ಟೈಮ್ ಬಂದೈತೆ. So at that time in two thousand eighteen, so ನನಗೆ ಒಂದು best ಅಪರ್ಚುನಿಟಿ ಸಿಕ್ತು in my life. So I got a chance to work with top one of the top three companies in the world ಅನ್ಕೋಬೋದು ಆಗಿನ ಟೈಮು ಟೂ ತೌಸಂಡ್ ಏಯ್ಟೀನಿಗೆ. I think currently ಈಗೂ it's in top ten, top ಫೈವ್ನಾಗ ಬರ್ತದೆ, ಟೆನ್ನು ಅಲ್ಲ ಟಾಪ್ ಫೈವ್ ಅಥವಾ ಟಾಪ್ ಟೆನ್ನೇ ಕನ್ಸಿಡರ್ ಮಾಡಿರಪ್ಪ ಇವತ್ತಿನ ಡೇಟಿಗೆ top ten companies in the world. So ಹಾಂ ಸ್ಟಿಲ್ ನಾ ಕೆಲಸ ಮಾಡ್ತೇನಲ್ಲೇ. ಓಕೆ, ಸೊ ಅದು ಟ್ರಾನ್ಸಿಷನ್ ನಡೆದಿತ್ತು ನಂದು ಅವಾಗ. ಸೊ ಅಲ್ಲೇ ಕಾನ್ಸಂಟ್ರೇಷನ್ ಶುರು ಆಯ್ತು. ಬಟ್ ಒಂದು ಚಲೋ ಕೆಲಸ ಏನು ಮಾಡಿದೆ ಅಂದ್ರೆ, ಎಲ್ಲೆಲ್ಲೇ ಯಾವುದ್ಯಾವ್ದು ಪ್ಲೇಸಸ್ಸಿಗೆ ಟ್ರಾವೆಲ್ ಮಾಡ್ತಿದ್ದೆ, ಎಲ್ಲೆಲ್ಲಿ ಹೋಗ್ತಿದ್ದೆ, ಅಲ್ಲೆಲ್ಲ ವೀಡಿಯೋಸನ್ನು ಶೂಟ್ ಮಾಡಿ ಸ್ಟೋರ್ ಮಾಡ್ತಿದ್ದೆ. ಎದ್ರಾಗ ಸಾಧನೆ ಮಾಡಿ ಒಂದು best ಕಾನ್ಫಿಗರೇಷನ್ ಲ್ಯಾಪ್ಟಾಪ್ ತೊಗೊಂಡಿದ್ದೆಲ್ಲ, ಅದನ್ನು ನಾನು ಹಾರ್ಡ್ ಡಿಸ್ಕ್ಗತ್ಲೆ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಏನು ಬರೀ ಸ್ಟೋರೇಜ್, video ರೆಕಾರ್ಡ್ ಮಾಡೋದು, ಟ್ರಿಪ್ಪಿಗೆ ಹೋಗೋದು, ಫೋಟೋಸ್ ತೆಗಿಯೋದು, ಹುಯ್ ಅಂತ ಎಷ್ಟು ಜಿ ಬಿ ಬಿ ಆಗ್ತಿತ್ತು, ಎಲ್ಲ ಜಿ ಬಿ ತಂದು ಹೊಸದು ಏನು ಎಡಿಟಿಂಗಿಗೆ ಅಂತ ತೊಗೊಂಡಿದ್ದ ಲ್ಯಾಪ್ಟಾಪ್ನಾಗ ತಂದು ಸ್ಟೋರೇಜ್ ಮಾಡ್ಲಿಕ್ಕೆ ಶುರು ಮಾಡೆ. ಕಥೆ ಇಲ್ಲಿಗೆ ಮುಗಿಲಿಲ್ಲ. ಇಲ್ಲಿಗೆ ಮುಗಿದಿದ್ರೆ ನನಗೂ ಒಂದೇನೋ ಖುಷಿ ಆಗ್ತಿತ್ತು, ವಾಹ್ ಏನೋ ಚಲೋ ನಡ್ಸೋಣ, ಅಪ್ಲೋಡ್ ಮಾಡಲಿ ಅಂತ. So <clears throat> two thousand nine, not nine, two thousand fourteen fifteen, so okay. So ಅವಾಗಿಂದ ಶುರು ಮಾಡಿದೆ, ಸ್ವಲ್ಪ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಲಿ ಅತ್ತೆ, ಅದು ಮಾಡಲಿ ಅತ್ತೆ. ಸೊ ಅವಾಗ ಒಂದಿಷ್ಟು ಅದ್ರಾಗ ಹಂಗೆ ಮಾಡ್ಕೊತ ಮಾಡ್ಕೊತ ಟ್ವೆಂಟಿ ಏಯ್ಟೀನ್ ಆತು, ನೈನ್ಟೀನ್ ಆತು, ಟ್ವೆಂಟಿ ಟ್ವೆಂಟಿಗೆ ಬಂದೆ ಬಂದು. ಸೊ ಟ್ವೆಂಟಿ ಟ್ವೆಂಟಿಗೆ ಬಂದಾಗ ನನ್ನ ಹತ್ತಿರ ಇದ್ದಿದ್ದ ಡಿವೈಸಸ್ ಹಳೇದಾಗ್ಲಿಕ್ಕೆ ಶುರು ಆದವು. In the sense two thousand ಫಿಫ್ಟೀನಿಂದ twenty twenty five years lot of technologies has been changed at that time, at that period. Okay, so internet ಅನ್ಕೋರಿ, technologies ಅನ್ಕೋರಿ, mobile screen ಅನ್ಕೋರಿ, smart watch ಅನ್ಕೋರಿ, even play stations, ಮಾನಿಟರ್ದು specifications, mobiles mobiles ಬಗ್ಗೆ ಭಾಳ ಮಂದಿ ಡೀಟೇಲ್ಡಾಗಿ ರಿವ್ಯೂ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಟೆಕ್ ರಿವ್ಯೂ ಶುರು ಆಗಿದ್ದು, ಲಾಟ್ ಆಫ್ ಟ್ರಾವೆಲಿಂಗ್ vlogger ಶುರು ಮಾಡ್ಕೊಂಡಿದ್ರು ಅವ್ರವ್ರ ಕರಿಯರ್.
ಸೊ ಆ ಟೈಮ್ ಒಳಗೆ I had so if I started in two thousand fourteen fifteen ಅದೇನು ಶುರು ಮಾಡಿದ್ನಲ್ಲ, if I would have started most probably story ಏನೋ ಬೇರೆದಾಗ್ತಿರ್ಬೋದು. ಇವತ್ತು ನಾ ಹಿಂಗೆ ನಂದು ಫಸ್ಟ್ video ಮಾಡಿ ಮಾಡ್ಲಿಕತ್ತಿರಲಿಲ್ಲ, ಚಾನ್ಸೇ ಇರಲಿಲ್ಲ. So most probably I would be in better place. ಹಂಗಂತ ಹೇಳಿ ಇವತ್ತೇನು ವರ್ಸ್ ಪ್ಲೇಸ್ ಅಂತ ಹೇಳಿಕತ್ತಿಲ್ಲ, ಬಟ್ ಹಾಂ maybe you never know. Okay, ನಾ ಒಂದು ಸ್ವಲ್ಪ ಭಾಳ ಪಾಸಿಟಿವ್ ಥಿಂಕಿಂಗ್ ಭಾಳ ಮಾಡ್ತೇನೆ, ನೆಗೆಟಿವ್ ಏನೂ ಥಿಂಕ್ ಮಾಡೋಂಗಿಲ್ಲ. ಸೊ ಒಂದೇನೋ best ಇದ್ರಾಗಿರ್ಬೋದಿತ್ತೇನೋ, ಮೋಸ್ಟ್ ಪ್ರಾಬಬ್ಲಿ ನಂದು ಯೂಟ್ಯೂಬ್ ಚಾನಲ್ ಗ್ರೋ ಆಗಿರ್ಬೋದಿತ್ತೇನೋ, ಮೋಸ್ಟ್ ಪ್ರಾಬಬ್ಲಿ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಇತ್ತು ಅಂದ್ರೆ. ಬಟ್ ಅವಾಗ ಅದೊಂದು ತಲೆಯಾಗಿತ್ತು, ನನ್ನ ಮುಖ ತೋರಿಸ್ಬಾರ್ದು, ಯಾಕಂದರೆ ಇದು ಮುಖದ ವ್ಯಾಲ್ಯೂ ಭಾಳ ಹೆಚ್ಚಿಗದಲ್ಲ. ಸೊ ಇದು ತೋರಿಸ್ಬಿಟ್ರೆ ಏನಾಗ್ತದೆ, ಯಾರು ಏನಂತಾರೆ, ಅವಂದು ಏನು ಕಮೆಂಟ್ ಇರ್ತದೆ, ಇವ ಲೈಕ್ ಮಾಡ್ತಾನೆ, ಅವ ಡಿಸ್ಲೈಕ್ ಮಾಡ್ತಾನೆ, ಫ್ರೆಂಡ್ಸ್ ಏನು ಅನ್ಕೋತಾರೆ, ಅದೊಂದು ಇರ್ತದಲ್ಲ, ಫ್ಯಾಮ್ಲಿ ಏನಂತಾರೆ. ಸೊ ಅದು ಒಂದು ಬಿಗ್ ಕ್ವೆಶ್ಚನ್ ಮಾರ್ಕ್ ಇತ್ತು. ಇವೆಲ್ಲ ದಾಟ್ಕೊಂಡು ದಾಟ್ಕೊಂಡು ಟ್ವೆಂಟಿ ಟ್ವೆಂಟಿಗೆ ಬಂದಿದ್ವಲ್ಲ ನಾವು. ಟ್ವೆಂಟಿ ಟ್ವೆಂಟಿಗೆ ಬಂದ್ವಿ, ಕೊರೋನಾ ಶುರು ಆಯ್ತು. ಕೊರೋನಾನಾಗಂತೂ best ಟೈಮಿಂಗ್ ಇತ್ತು ನನಗೆ. ಅವಾಗೂ ಸೇಮ್ ಥಾಟ್ಸ್, ಎವ್ರಿಥಿಂಗ್, video ಶುರು ಮಾಡಲಿಕ್ಕೆ ಮನ್ಯಾಗೆ ಇದ್ದೆ, ಡಿವೈಸಸ್ ಇತ್ತು, ಓಕೆ, ಅದು ಔಟ್ಡೇಟೆಡ್ ಆಗ್ಲಿಕ್ಕೆ ಶುರು ಆಗಿದ್ದು device, but not at all outdated at the time. ಇನ್ನೂ ಚಾನ್ಸ್ ಇತ್ತು ನನ್ನ ಹತ್ರ, ಅವಾಗಾದರೂ ಯುಟಿಲೈಸ್ ಮಾಡ್ಬೋದು. ಬಟ್ ಕೊರೋನಾ ಟೈಮ ಹಿಂಗಿತ್ತಂದ್ರೆ ಮಜಾ ಮಾಡ್ಕೋತ ಮಷ್ಕಿರಿ ಮಾಡ್ಕೋತ ಒಂದು ವರ್ಷ ಹೋತು, ಎರಡು ವರ್ಷ ಹೋತು. ಎರಡು ವರ್ಷ ಮನ್ಯಾಗ ಇದ್ದಿದ್ದು ಬೇಸರ ಆಯ್ತು. ಮತ್ತು ಎಲ್ಲರೂ ಟ್ರಾವೆಲಿಂಗ್ ಶುರು ಮಾಡ್ಕೊಂಡ್ರು, ಆಫೀಸ್ಗೆ ಹೋಗ್ಲಿಕತ್ರ, ಅಲ್ಲಿ ಇದು ಮಾಡಿದ್ರೆ ಅಲ್ಲಿ ಇದು ಮಾಡಿದ್ರೆ, ಸೊ ಮತ್ತು ಆ್ಯಸ್ ಯೂಶ್ವಲ್ ಶುರು ಆಯ್ತು. ಸೊ ಅಲ್ಲಿಗೆ twenty twenty one twenty twenty ಟೂನಾಗ ಆ ಟೈಮ್ ಒಳಗೆ ಟ್ರಾವೆಲ್ ವೀಲಾಗ್ಸ್ ಎಲ್ಲ ಪೀಕ್ನಾಗಿದ್ದು. ಸೊ ಟ್ರಾವೆಲ್ ವೀಲಾಗಿಗೆ ಡಿವೈಸಸ್ ಹೊಸ್ದಾಗಿ ಬಂದಿದ್ದು ಅವಾಗ. ಸೊ ಒಂದಿಷ್ಟು ಮಂದಿ ತಮ್ಮ ಕಾರಿಗೆ ಮೌಂಟ್ ಮಾಡಿ vlog ಶುರು ಮಾಡಿದ್ರೆ, ಬೈಕಿಗೆ ವೀಲಾಗಿಂಗ್, ಬೈಕ್ ಲಾಗ್ ಅದ್ರಾಗ ಹೆಲ್ಮೆಟ್ಟಿಗೆ ಮೌಂಟ್ ಮಾಡಿ ಡಿವೈಸಸ್ ಬಂದವಲ್ಲ ಈಗ ಎಲ್ಲ four K, five point three K versions of those devices, okay, ಅವೆಲ್ಲ ಬಂದಿದ್ದು. ಸೊ ನಮ್ದು ಗೊತ್ತಲ್ಲ ನಿಮ್ಗೆ, ನಮ್ಮ ಹಿಸ್ಟ್ರಿ ಗೊತ್ತಲ್ಲ ನಿಮ್ಗೆ, best device always I need to buy best to do the vlogging ಅಂತಂದು ಅದು ಡಿವೈಸನ್ನು ಬೈ ಮಾಡಿದೆ. ಓಕೆ, ಇವತ್ತು ಅದ್ರಾಗ ಶೂಟ್ ಮಾಡ್ಲಿಕತ್ತೀನಿ, by the way five point three ಕೆನಾಗ shoot ಮಾಡ್ಲಿಕತ್ತೀನಿ, but ನಂಗೆ ಗೊತ್ತಿಲ್ಲ, I think four ಕೆನಾಗಂತೂ ಇದನ್ನು ರಿಲೀಸ್ ಮಾಡೇ ಮಾಡ್ತೇನೆ, definitely it's in four K. Okay, so ಇದು ಡಿವೈಸ್ ಬೈ ಮಾಡಿದೆ. ಹಾಂ, ಬಟ್ ಒನ್ ಥಿಂಗ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಡಿವೈಸ್ ನಂದು ಸ್ವಂತ ಗಳಿಸಿದ ರೊಕ್ಕದ್ಲೇನೆ ತೊಗೊಂಡೇನು. ಓಕೆ, ಮನ್ಯಾಗಿಂದ ಅವ್ರ ಕಡೆ ಇಸ್ಕೊಂಡು ಅವ್ರ ರೊಕ್ಕ ಏನು ಹಾಕಿಲ್ಲ, ಏನೇ ಮಾಡಿದ್ರು ಎಲ್ಲ ನಂದು ರೊಕ್ಕದಾಗ ನಾ ಏನು ಗಳಿಸಿಲ್ಲ ಅದರಲ್ಲೇನೆ ಮಾಡೇನಿ. ಓಕೆ, ಅದೊಂದು best thing which I did. And ಎಲ್ಲ ಡಿವೈಸ್ ಟಿಲ್ ಡೇಟ್ ವರ್ಕಿಂಗ್ ಅವ.
So most probably next vlog ತೋರಿಸ್ಬೋದು ನಾನು ಯಾವ್ಯಾವ ಡಿವೈಸ್ಲಿ ಏನೇನು ಅದು. ಬಟ್ ಅದ್ರಗಿಂತ ಅಗ್ದಿ best ಕೆಲಸ ಏನು ಮಾಡೀನಿ ಅಂದ್ರೆ, ಎಲ್ಲ ಡಿವೈಸು ಅಂತೂ ಯೂಸೇಜ್ ಒಳಗೆ ಅವ. ಹಾಂ, ಸ್ವಲ್ಪ technology in the sense, but again that can be change, okay. So but ನಾನು ಕಂಟಿನ್ಯೂಸ್ ಆಗಿ ಶೂಟ್ ಮಾಡೀನಿ ಎಲ್ಲ ಟ್ರಾವೆಲ್ ವ್ಲಾಗ್ಸ್ ಆತು, ನಾ ಯಾವ ಯಾವ ಪ್ಲೇಸಿಗೆ ಹೋಗೀನಿ, ಎಲ್ಲೆಲ್ಲಿ ಹೋಗೀನಿ, ಎಲ್ಲದರದ್ದು ಡೇಟ್ ವೈಸ್ ಫೋಲ್ಡರ್ನಾಗ ಎಲ್ಲ ಸೇವ್ ಮಾಡಿ ಇಟ್ಕೊಂಡೆ. ಸೊ ನಂಗೆ ಒಂದೇ ಒಂದು ಪ್ರಾಬ್ಲಮ್ ಏನಾಗ್ಲಿಕತ್ತ ಅಂದ್ರೆ, ಈಗ I I don't I don't have time ಅನ್ನೋದು ಒಂದು worst or wrong sentence I think. ನನಗೆ ಒಂದು ಸ್ವಲ್ಪ video ಎಡಿಟಿಂಗದ್ದು ಹಂಗೇನಂತಾರೆ, ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಾಗಿದೆ. ನಾ ಮಾಡ್ಕೋತೇನೆ, ಅದನ್ನು ಏನೇನಲ್ಲಿ ಅಂದಿಲ್ಲ ಪ್ರಾಬಬಲಿ. ಬಟ್ ನನಗೆ ಇವತ್ತು ಒಂದು video ಹಾಕಿ ಶುರು ಮಾಡೋದೈತೆ. ಸೊ ಇವತ್ತಿಂದ, so day one of Dasara, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. I know ಇದು ಫಸ್ಟಿಗೆ ಮಾತಾಡ್ಬೇಕಿತ್ತು, ಬಟ್ ಒನ್ನೇ ಲಾಗ್ನಾಗೆ ಎಲ್ಲ ಫುಲ್ ಎಕ್ಯುರೇಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲಿಕ್ಕಾಗಿಲ್ಲ. ಸೊ ಯಾರ್ಯಾರು ನಿಮ್ಮ ನಿಮ್ಮ ಜರ್ನಿ ಶುರು ಮಾಡ್ಬೇಕಂತೀರಿ, not only vlogging ಅಥವಾ ಯೂಟ್ಯೂಬ್ನಾಗ video ಹಾಕೋದು ಒಂದೇ ಅಲ್ಲ, ಜಗತ್ತಿನಾಗ ನೂರೆಂಟು ಕೆಲಸ ಅವ. ಯಾರು ಏನಂತಾರೆ ಅವ್ರದ್ದು ಏನದ ಹಂಗೆ ಹಿಂಗೆ, ಆಮೇಲೆ ನಾ ಪರ್ಫೆಕ್ಟ್ ಆದಮೇಲೆ ಅದು ಕೆಲಸ ಮಾಡ್ತೀನಿ, ಇಲ್ಲ ಕಲ್ಕೋತ ಕಲ್ಕೋತ ಮಾಡಿರಿ. So this is my first vlog, test vlog ಅಂತ ಹೇಳ್ಬೋದು. ಬಟ್ ನಂಗೆ ಶುರು ಮಾಡೋದಿತ್ತು. ಸೊ ನಾ ಇದನ್ನು ನಂದು ಏನಂತಾರೆ ಇಂಟ್ರೋ video ಅಂತ ಹೇಳಕ್ಕೆ ಇಷ್ಟಪಡಬಹುದೇನೋ ಗೊತ್ತಿಲ್ಲ, but the most simple, the most natural way ಹೆಂಗೆ ಶೂಟ್ ಮಾಡ್ಬೋದು ಹಂಗೆ ಮಾಡೀನಿ. ಸೊ ಇನ್ನು ಮ್ಯಾಲಿಂದ ನಂಗೆ ಗೊತ್ತಿಲ್ಲ ನಾ ಎಷ್ಟು ದಿನದ ಮ್ಯಾಲೆ ಮತ್ತೆ video ಹಾಕ್ತೀನಿ, ಮತ್ತೆ ಮಾತಾಡ್ತೀನಿ ಅಥವಾ ಡೈಲಿ ಮಾಡ್ತೀನೋ, ನಂಗೆ ಏನೇನೂ ಗೊತ್ತಿಲ್ಲ. ಬಟ್ ನಂಗೆ ಇವತ್ತು ಶುರು ಮಾಡೋದಿತ್ತು. ಸೊ ಇವತ್ತು ಶುರು ಮಾಡೇನಿ. Today I think date is September twenty two, ದಸರಾದ day one. So ಅದರದ್ದು ಡೇ ಒನ್, ನಮ್ದು ಡೇ ಒನ್, ಇಂಥ ಎಷ್ಟು ಡೇ ಒನ್ ಆಗ್ಯಾವ, ಇಂಥವು ಎಷ್ಟು video ಅಪ್ಲೋಡ್ ಮಾಡೀನಿ, ಎಲ್ಲರೂ ನಂದು ಚಾನಲ್ನಾಗ ಅದ ನೋಡ್ಕೋಬೋದು. ಸೊ ನ ಆಮೇಲೆ ನಾನು there is one some ಏನಂತಾರೆ, ಹಾಂ ಇವತ್ತಿಗೆ ಎಷ್ಟು ಸಾಕು, ಕ್ರಿಸ್ಪ್ ಆ್ಯಂಡ್ ಕ್ಲಿಯರಾಗಿ ಹೇಳೀನಿ, ಬಹಳ ಇದನ್ನು ಜಗ್ಗೋದು ಬೇಡ. ಓಕೆ, ಮತ್ತೆ ಮೀಟ್ ಆಗೋಣ ನೆಕ್ಸ್ಟ್ vlog ಒಳಗೆ. Till that time, do whatever you want to do is. ಮತ್ತೆ ಸಿಗುವ ನಮ್ಮ ಮುಂದಿನ ವ್ಲಾಗಿನಲ್ಲಿ. Bye guys, bye bye.